ಶ್ರೀ ಬನಶಂಕರಿ ವಿದ್ಯಾಸಂಸ್ಥೆ ನರ್ಸರಿ ಹಾಗೂ ಹಿರಿಯ ಪ್ರಾಥಮಿಕ ಅನುದಾನಿತ ಶಾಲೆಯಲ್ಲಿ ಶ್ರೀ ಬನಶಂಕರಿ ವಿದ್ಯಾಸಂಸ್ಥೆಯ ಅಧ್ಯಕ್ಷ ರವಿ ಬೋಜೇಗೌಡ ಹಾಗೂ ಕಾರ್ಯಕಾರಿ ಮಂಡಳಿಯ ಎಲ್ಲಾ ನಿರ್ದೇಶಕರ ನೇತೃತ್ವದಲ್ಲಿ ಉಚಿತವಾಗಿ 280 ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ನೋಟ್ಬುಕ್, ಶೂ, ಬ್ಯಾಗ್, ಐಡಿ ಕಾರ್ಡ್ಗಳ ವಿತರಣಾ ಕಾರ್ಯಕ್ರಮ ಮಂಡ್ಯ ತಾಲೂಕಿನ ಮುದಗಂದೂರಿನಲ್ಲಿರುವ ಶ್ರೀ ಬನಶಂಕರಿ ವಿದ್ಯಾಸಂಸ್ಥೆ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಶ್ರೀ ಬನಶಂಕರಿ ವಿದ್ಯಾಸಂಸ್ಥೆಯ ಅಧ್ಯಕ್ಷ ರವಿ ಬೋಜೇಗೌಡ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಸ್ತುತ ಮೊಬೈಲ್ ಬಳಕೆ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಬಿಟ್ಟಿದೆ. ಆದರೆ ಇದರಿಂದ ಎಷ್ಟು ಪ್ರಯೋಜನವಿದೆಯೋ ಅದಕ್ಕಿಂತಲೂ ಹೆಚ್ಚು ಹಾನಿಯೂ ಇದೆ. ಈ ಹಿನ್ನೆಲೆಯಲ್ಲಿ ಪೋಷಕರು ಮಕ್ಕಳಿಗೆ ಮೊಬೈಲ್ ಬಳಸಲು ಕೊಡದೆ ಉತ್ತಮ ಸಂಸ್ಕಾರ ಕಲಿಸಿ ಎಂದು ಸಲಹೆ ನೀಡಿದರು.
ನಮ್ಮ ಶಿಕ್ಷಕ ವೃಂದದವ್ರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ಮನೆಯಲ್ಲಿರ್ತಕ್ಕಂಥ ಪೋಷಕರ ಮೇಲೆ ಇರ್ತದೆ. ಇವತ್ತೆಲ್ಲ ಭಾಳ ಪಿಡುಗು ಕಾಯಿಲೆ ಅಂತಂದರೆ ಇವತ್ತು ಮೊಬೈಲ್ ಕಾಯಿಲೆ ಜಾಸ್ತಿ ಆಗಿದೆ. ಹಾಗಾಗಿ ಆಲ್ಮೋಸ್ಟ್ ಆಲ್ ಇಲ್ಲೆಲ್ಲ ಹಳ್ಳಿಗಳಲ್ಲಿ ಆ್ಯಂಡ್ರಾಯ್ಡ್ ಫೋನ್ ಜಾಸ್ತಿ, ಅದು ಭಾಳ ಈಸಿಯಾಗಿ ಅಕ್ಸೆಸಿಬಲ್. ಈ ಐಫೋನ್ಗಳಾದರೆ ಸೆಕ್ಯೂರಿಟಿ ಇರುತ್ತೆ, ಆ್ಯಂಡ್ರಾಯ್ಡ್ ಫೋನ್ಗಳು ಭಾಳ ಬೇಗ ಹಲವಾರು ವಿನಾಶದತ್ತ ಹೋಗ್ತಾ ಇದೆ ಇವತ್ತು. ನೀವೆಲ್ಲ ಭಾಳ ಎಚ್ಚರಿಕೆಯಿಂದ ಇರಬೇಕು. ಸುಮಾರು ದುರಂತಗಳನ್ನ ನಾವು ನೋಡ್ತಾ ಇದ್ದೀವಿ. ನೀವುಗಳು ಪೋಷಕರುಗಳು, ನಾವು ಎಷ್ಟು ಪರಿಶ್ರಮ ಆಗ್ತಾ ಇದ್ದೀವಿ ಅದಕ್ಕಿಂತ ಹೆಚ್ಚಿನ ರೀತಿ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ತಮಗೂ ಕಾಳಜಿ ಇರ್ತಕ್ಕಂಥದ್ದು ಭಾಳ ಮುಖ್ಯ.
ಪ್ರಸ್ತುತ ಶಿಕ್ಷಣ ಸಂಸ್ಥೆಯಲ್ಲಿ 280 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ನಗರ ಪ್ರದೇಶಗಳಲ್ಲಿ ನೀಡುತ್ತಿರುವ ಸೌಲಭ್ಯಗಳನ್ನು ಸಹ ನಮ್ಮ ಸಂಸ್ಥೆಯಲ್ಲೂ ನೀಡುತ್ತಿದ್ದು, 3 ಕೋಟಿ ವೆಚ್ಚದಲ್ಲಿ ನೂತನ ಶಾಲಾ ಕಟ್ಟಡ ನಿರ್ಮಾಣವಾಗುತ್ತಿದ್ದು, ಪ್ರೌಢಶಾಲೆ ಹಾಗೂ ಪಾಲಿಟೆಕ್ನಿಕ್ ಕಾಲೇಜು ಆರಂಭಿಸಲಾಗುವುದು ಎಂದರು. ಕಟ್ಟಡ ನಿರ್ಮಾಣಕ್ಕೆ ವಿಧಾನ ಪರಿಷತ್ ಶಾಸಕರಾದ ದಿನೇಶ್ ಗೂಳಿಗೌಡ 5 ಲಕ್ಷ, ಮಧುಜಿ ಮಾದೇಗೌಡ ಅವರು 4 ಲಕ್ಷ ರೂಪಾಯಿ ಅನುದಾನ ನೀಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಸಹ ಅನುದಾನ ನೀಡುವುದಾಗಿ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು.
ಬದುಕಲಿಕ್ಕೆ ಸಮಾಜದಲ್ಲಿ ಇವತ್ತು ಶಿಕ್ಷಣ ಬಹಳ ಮುಖ್ಯ. ಅದನ್ನು ಮನಗಂಡು ನಾವು ಈಗ ನಮ್ಮದು ಅನುದಾನಿತ ವಿದ್ಯಾಸಂಸ್ಥೆ. ಹಿಂದೆ ನಮ್ಮದು ಕನ್ನಡ ಮೀಡಿಯಮ್ಮು, ಈಗ ನಾವು ಇಂಗ್ಲೀಷ್ಗೂ ಅಷ್ಟೇ ಮಹತ್ವ ಕೊಟ್ಟು ಈಗ ಟೀಚರ್ಸ್ನು ನಾವು ಹಾಕ್ಕೊಂಡಿದ್ದೀವಿ. ಆದ್ರೂ ನಾವು ಈಗ ಎಕ್ಸ್ಟ್ರಾ ಈಗ ದೈಹಿಕ ಶಿಕ್ಷಕರು ಮತ್ತು ಸೈನ್ಸು, ಮ್ಯಾಥ್ಸು ಮತ್ತು ಕಂಪ್ಯೂಟ್ರು ಎಲ್ಲ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಈಗ ಈಗ ಸುಸಜ್ಜಿತವಾದ ಕಟ್ಟಡನೂ ಸ್ಟಾರ್ಟ್ ಮಾಡಿದ್ದೀವಿ. ಅತ್ಯಂತ ಸುಸಜ್ಜಿತವಾದ ಕಟ್ಟಡ ನಿರ್ಮಿಸ್ತಾ ಇದ್ದೀವಿ. ಈಗ ಪ್ಲೇ ಗ್ರೌಂಡು ಇದನ್ನೆಲ್ಲ ಹೊಡೆದಾಕ್ತೀವಿ. ಈಗ ಇದನ್ನೆಲ್ಲ ಹೊಡೆದಾಕಿ ಒಳ್ಳೆ ಪ್ಲೇ ಗ್ರೌಂಡ್ ಮಾಡ್ತೀವಿ. ಆಮೇಲೆ ಭಾಳ ಶುಚಿತ್ವರ್ತಕ್ಕಂಥ ಡೈನಿಂಗ್ ಹಾಲು. ಡೈನಿಂಗ್ ಹಾಲ್ ಅಂತಂದರೆ ಅಡುಗೆ ಕೊಠಡಿ ಮತ್ತು ಊಟದ ಹಾಲು. ಅದನ್ನು ಸುಸಜ್ಜಿತವಾಗಿ ಭಾಳ ಕ್ಲೀನಾಗಿರ್ಬೇಕು. ಅದನ್ನು ಆ ಅವೇರ್ನೆಸ್ ಎಲ್ಲ ನಮಗಿದೆ, ಅದು ಅರಿವು ನಮಗಿದೆ. ಆಮೇಲೆ ಅದಕ್ಕೆ ಮಕ್ಳುಗಳು, ಚಿಕ್ಕ ಮಕ್ಳುಗಳು ಲಿಫ್ಟ್ ಎಲ್ಲ ಅಳವಡಿಸ್ತಾ ಇದ್ದೀವಿ. ಇದೆಲ್ಲ ಮಾಡಲಿಕ್ಕೆ ನಮ್ಗೆ ಹೆಚ್ಚು ಕಮ್ಮಿ 5 ಕೋಟಿ ದುಡ್ಡು ಬೇಕು. ಈಗ ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ತಮ್ಮ ಕೈಲಾದ ಮಾಡ್ತಾ ಇದ್ದಾರೆ. ನಮ್ಮ ಶಿಕ್ಷಕರು ಒಂದೊಂದರು ಕೊಟ್ಟಿದ್ದಾರೆ. ಆಮೇಲೆ ಸನ್ಮಾನ್ಯ ಮಧು ಜಿ ಮಾದೇಗೌಡರು, ದಿನೇಶ್ ಗೂಳಿಗೌಡರು 5 ಲಕ್ಷ ಕೊಟ್ಟಿದ್ದಾರೆ. ಈಗ ಮಧು ಜಿ ಮಾದೇಗೌಡರು 4 ಲಕ್ಷ ಕೊಟ್ಟಿದ್ದಾರೆ. ಇನ್ನು ಚೆಲುವರಾಯಸ್ವಾಮಿ ಅವರು 10 ಲಕ್ಷ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಹೀಗೆ ನಾವು ಪ್ರಯತ್ನ ಪಟ್ಟು ಎಲ್ಲ ಥರದಲ್ಲೂ ಒಳ್ಳೆ ಶಾಲೆ ಮಾಡು. ಇದು ಈ ಪರಿಸರ ನೋಡಿ ಹಾಗೇನೆ.
ಸಂಸ್ಥೆಯ ಕಾರ್ಯದರ್ಶಿ ಕೆ ಹೊಂಬಯ್ಯ ಅವರು ಮಾತನಾಡಿ, ನಮ್ಮ ಸಂಸ್ಥೆ ಸರ್ಕಾರಿ ಅನುದಾನಿತ ಶಾಲೆಯಾಗಿದ್ದು ಮಧ್ಯಾಹ್ನದ ಬಿಸಿಯೂಟ ನೀಡಲಾಗುತ್ತಿದೆ. ನರ್ಸರಿಯ 60 ಮಕ್ಕಳಿಗೂ ಮಧ್ಯಾಹ್ನ ಬಿಸಿಯೂಟ ನೀಡಲಾಗುತ್ತಿದೆ. ನೂತನ ಕಟ್ಟಡವು ನಿರ್ಮಾಣವಾಗುತ್ತಿದ್ದು ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಆರಂಭವಾಗಲಿದೆ ಎಂದರು.
ಸರ್ಕಾರದಿಂದ ಕೊಡ್ತಕ್ಕಂಥ ಯಾವುದೂ ಸವಲತ್ತಲ್ಲ ಇಲ್ಲಿ ಇರೋದು. ಮಧ್ಯಾಹ್ನದ ಬಿಸಿ ಊಟ ಮಾತ್ರ 7ನೇ ತರಗತಿ, 4, 3ರಿಂದ 7ನೇ ತರಗತಿ ಕೊಡ್ತಾರೆ. ಬಾಕಿದೆಲ್ಲ ನಮ್ಮ ಸಂಸ್ಥೆ ವತಿಯಿಂದ ನಾವು ಎಲ್ಲರಿಗೂ ಕೊಡ್ತಾ ಇದ್ದೀವಿ.
ವೇದಿಕೆಯಲ್ಲಿ ಮುದಗಂದೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಹೇಮಂತ್, ಎಸ್ಬಿಐ ವ್ಯವಸ್ಥಾಪಕ ನಿರ್ದೇಶಕ ರವಿಕಾಂತ್, ಸಂಸ್ಥೆಯ ಖಜಾಂಚಿ ಚಂದ್ರು ಬೋಜೇಗೌಡ, ನಿರ್ದೇಶಕರಾದ MV Mohan Shastri, Ramachandru, Mahendra, SN Nagaraju, Jagadish Kumar, JP Guruprasad, Raju, Gayatri, ಮುಖ್ಯ ಶಿಕ್ಷಕಿ ಜೆಪಿ ಗೌರಮ್ಮ ಉಪಸ್ಥಿತರಿದ್ದರು.